ನಮಸ್ಕಾರ. L J Laxman power controller dual mini auto switch with preventer. ಈ ಆಟೋದ ಪ್ರೊಸೆಸಿಂಗ್ ಯಾವ ಥರ ಇದೆ, ವೈರಿಂಗ್ ಯಾವ ಥರ ಇದೆ ಎಂಬುದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಆರ್ ವೈ ಬಿ ಇವನನ್ನು ಸ್ಟಾರ್ಟರ್ದ ರಿಲೇಯ ಮ್ಯಾಲಿನ ತ್ರೀ ಪಾಯಿಂಟಿಗೆ ಕೊಡಬೇಕು. ಆರ್ ವೈ ಬಿ ಮೂರು ಮೇನ್ ಸಪ್ಲೈಯನ್ನು ಕೊಟ್ಟಿದ್ದೀನಿ. ಆರ್ ವೈ ಬಿ ಮೂರು ಆಟೋದ ಆರ್ ವೈ ಬಿ ಕೊಟ್ಟಿದ್ದೀನಿ ನೋಡಿ. ಆರ್ ವೈ ಬಿ ಓಕೆನಾ? ನೋಡಿ, ಎನ್ ವಿ ಎನ್ ವಿಯ ವೈಟ್ ಎರಡು ವೈರನ್ನು ರಿಲೇದ ತೊಂಬತ್ತಾರು ನಂಬರ್ ಪಾಯಿಂಟಿಗೆ ಒಂದು ವೈಟ್ ವೈರು ಕೊಡ್ಬೇಕಾ. ಇಲ್ಲಿಂದ ಈ ಕೊಯ್ಲಿಗೆ ಇರತಕ್ಕಂಥ ವೈರನ್ನು ರಿಮೂವ್ ಮಾಡಿಬಿಟ್ಟು ಅಥವಾ ತೆಗೆದು ಒಂದು ವೈಟನ್ನ ರಿಲೇಯ ತೊಂಬತ್ತಾರು ನಂಬರ್ ಕೊಡಬೇಕು. ತೊಂಬತ್ತಾರು ನಂಬರ್ ಒಂದು ಪಾಯಿಂಟಿಗೆ ಕೊಡಬೇಕು. ಇನ್ನೊಂದು ಕೊಯ್ಲ್ ಪ ಕೊಯ್ಲ್ ಒಂದು ಪಾಯಿಂಟಿಗೆ ಕೊಡಬೇಕು. ಓಕೆನಾ? ನೋಡಿ, S one S two black wire black wire S one S two black ವೈರ್ನ ನೋಡಿ, ತೊಂಬತ್ಮೂ ತೊಂಬತ್ಮೂರು ನಂಬರ ಒನ್ ಪಾಯಿಂಟಿಗೆ ಬ್ಲ್ಯಾಕ್ ವೈರ್ ಕೊಡಬೇಕು. ನೋಡಿ, ತೊಂಬತ್ನಾಲ್ಕು ಒಂದು ಇದಕ್ಕೆ ಬ್ಲ್ಯಾಕ್ ವೈರ್ ಕೊಡೋದು. ಓಕೆನಾ? ಈ ಥರ ಈ ಮಿನಿ ಆಟೋ ಸ್ವಿಚ್ದ ವೈರಿಂಗ್ ಇರುತ್ತೆ. ಮತ್ತು ಇದು ಮಿನಿ ಆಟೋ ಸ್ವಿಚ್ ಸ್ಟಾರ್ಟ್ ಮಾಡಿ ನೋಡೋಣ ಯಾವ ಟೈಪ್ ವರ್ಕ್ ಆಗುತ್ತೆ ಅಂತ. ತ್ರೀ ಫೇಸ್ ಸಪ್ಲೈಯನ್ನು ಮೂರು ಆನ್ ಮಾಡ್ತಾ ಇದ್ದೀನಿ. ಓಕೆನಾ? ಆನ್ ಆಯಿತು. ಆದರೆ ಇದರದ್ದು ಫೇಲ್ಯೂರ್ ಲೈಟನ್ನು ಹತ್ತಾ ಇದೆ. ಫೇಲ್ಯೂರ್ ಅಂದರೆ ಒಂದು ಲೈನ್ ಕಟ್ಟಾದರೂ ಫೇಲ್ಯೂರ್ ಅಂತೇಳಿ ಹತ್ತುತ್ತೆ. ಒಂದು ಲೈನ್ ಒಂದು ಪೇಸ್ ಕಟ್ಟಾದರೆ ಫೇಲ್ಯೂರ್ ಅಂತ ಹತ್ತುತ್ತೆ. ಅಥವಾ ರಿವರ್ಸ್ ಫಾರ್ವರ್ಡ್ ರಿವರ್ಸ್ ಫಾರ್ವರ್ಡ್ ಅಂದರೆ ಯಾವ ಟೈಪ್ ಅಂದರೆ ಆರ್ ಇದ್ದ ಜಾಗಕ್ಕೆ ಬಿ ಹಾಕಬೇಕು, ಬಿ ಇದ್ದ ಜಾಗಕ್ಕೆ ಆರ್ ಹಾಕಬೇಕು. ವೈರನ್ನು ಅದ್ಲಿ ಬಿದ್ಲಿ ಮಾಡೋಣ. ಅದಕ್ಕೆ ರಿವರ್ಸ್ ಫಾರ್ವರ್ಡ್ ಅಂತೇಳಿ ಕರಿತೀವಿ. ಅದ್ಲಿ ಬಿದ್ಲಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಈಗ ಆಟೋ ಸ್ಟಾರ್ಟ್ ಆಗ್ತಾ ಇಲ್ಲ, ಫೇಲ್ಯೂರ್ ಲೈಟ್ ಹತ್ತಾ ಇದೆ. ವೈರನ್ನು ಅದ್ಲಿ ಬದ್ಲಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆನಾ? ವೈರನ್ನು ಅದ್ಲಿ ಬಿದ್ಲಿ ಮಾಡಿದ್ದೀನಿ ನೋಡಿ. ಆರ್ ಪೇಸ್ ಇದ್ದ ವೈ ಪೇಸ್ಗೆ ಹಾಕೀನಿ, ವೈ ಪೇಸ್ ಇದ್ದ ಆರ್ ಪೇಸ್ಗೆ ಹಾಕೀನಿ. ವೈರ್ನ ರೆಡ್ ಅಥವಾ ಬ್ಲೂ ವೈರನ್ನ ಅದ್ಲಿ ಬಿದ್ಲಿ ಮಾಡಿದ್ದೀನಿ. ಓಕೆನಾ? ಹೀಗೆ ನೋಡೋಣ, ಆಟೋ ಸ್ಟಾರ್ಟ್ ಮಾಡಿ ನೋಡೋಣ ಯಾವ ಥರ ವರ್ಕ್ ಆಗುತ್ತೆ ಅಂತ. ಮೂರು ಸಪ್ಲೈನ ಕೊಡ್ತಾ ಇದ್ದೀನಿ ನೋಡಿ. ಆಟೋ ಆನ್ ಆಗಿರ್ತಾ ಇದೆ ನೋಡಿ, ಡಿಲೇ ಲೈಟ್ ಹತ್ತಾ ಇದೆ ಹಾಗೂ ಎಲ್ ಜಿ ಲೈಟ್ ಹತ್ತಿದೆ. ಎಲ್ ಜಿ ಲೈಟ್ ಹತ್ತಿರೆ ಮೂರು ಫೇಸ್ ಸರಿಯಾಗಿದೆಯಾ ಅಂತ ಅರ್ಥ. ಇದು ಆಟೋನ ಆನ್ ಬೇಕಾದರೆ ಮೇಲೇನ ಮೇಲೆ ಬಡಿದು ಇಟ್ಕೊಳ್ಳೋಣ ಆನ್ ಇದಕ್ಕೆ. ಈಗ ಮೋಟ್ರ್ ಆನ್ ಆಗುತ್ತೆ. ಮೋಟ್ರ್ ಆನ್ ಆದ ತಕ್ಷಣ ಗ್ರೀನ್ ಲೈಟ್ ಹತ್ತುತ್ತೆ. ಇಲ್ಲಿ ಎಮ್ ಮೋಟ್ರ್ ಅಂತ ಇದೆಯಲ್ಲ, ಎಮ್ ಆನ್ ಅಂತ ಇದೆಯಲ್ಲ, ಈ ಲೈಟ್ ಬ್ಲಿಂಕ್ ಆಗುತ್ತೆ ನೋಡಿ. ಸ್ಟಾರ್ಟರ್ ಆನ್ ಆಯಿತು, ಗ್ರೀನ್ ಲೈಟ್ ಹತ್ತಿದೆ. ಓಕೆನಾ? ಆಟೋ ಸ್ಟಾರ್ಟ್ ಆದಾಗ ನೀವು ಏನಾದ್ರು ನೀವು ಮೋಟ್ರ್ ಬಂದ್ ಮಾಡ್ಬೇಕಂತಂದರೆ ಬಂದ್ ಬಟನ್ ಬಂದ್ ಮಾಡಿದ್ರು ಬಂದ್ ಆಗೋದಿಲ್ಲ. ಅವಾಗ ಏನು ಮಾಡಬೇಕಪ್ಪ ನೀವು ಅಂತಂದರೆ, ಆಟೋ ಬಟನನ್ನು ಬಂದ್ ಮಾಡಿಬಿಟ್ಟು ಹಾಂ ಮ್ಯಾನ್ಯುವಲ್ಗೆ ಇಟ್ಬಿಟ್ಟು ನೋಡಿ, ಮ್ಯಾನ್ಯುವಲ್ ಹತ್ರ ಇದೆ, ಮ್ಯಾನ್ಯುವಲ್ಗೆ ಇಟ್ಬಿಟ್ಟು ನೀವು ಸ್ಟಾರ್ಟರ್ನ ಬಂದ್ ಮಾಡಬೇಕಾಗುತ್ತೆ. ಓಕೆನಾ? ಹ್ಞೂ ಓಕೆ, ಈ ಥರ ಇದೆ. ಹಾಂ, ಈಗ ಸ್ಟಾರ್ಟರ್ ಆನ್ ಆಗಿದೆ. ಆನ್ ಬಟನ್ ಮೇಲೆ ಇಟ್ಟಿದ್ದೀವಿ, ಗ್ರೀನ್ ಲೈಟ್ ಇದ್ದಿದೆ, ಸ್ಟಾರ್ಟರ್ ಆನ್ ಆಗಿದೆ. ಈಗ ಒಂದು ಪೇಸ್ ಕಟ್ ಆಯಿತು. ಪೇಸ್ ಕಟ್ ಮಾಡಿ ನೋಡೋಣ. ಯಾವುದೇ ರೀತಿಯ ಯಾವುದೇ ಮೂರು ಪೇಸ್ ಒಳಗೆ ಯಾವುದೇ ಪೇಸ್ ಕಟ್ ಮಾಡಿದರೂ ಕೂಡ ನಿಮ್ಗೆ ಸ್ಟಾರ್ಟರ್ ಬಿಡುತ್ತೆ. ಬೇರೆ ಆಟೋದಲ್ಲಿ ಈ ಟೈಪ್ ಇಲ್ಲ ಪ್ರೊಸೆಸಿಂಗ್. ಓಕೆ, ಮತ್ತೆ ಸ್ಟಾರ್ಟ್ ಮಾಡಿ ನೋಡೋಣ. ಈಗ ಬಿಟ್ಟರೆ ಫೇಲ್ಯೂರ್ ಅಂತ ಹತ್ತಿದೆ, ಒಂದು ಪೇಸ್ ಕಟ್ ಇರುತ್ತೆ. ಮತ್ತೆ ಆಟೋಮೆಟಿಕ್ ಪೇಸ್ ಬಂದ ತಕ್ಷಣ ಆಟೋಮೆಟಿಕ್ ತಾನೇ ತಾನೇ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಡಿಲೇ ಲೈಟ್ ಹತ್ತಿದೆ, ಮತ್ತೆ ಸ್ಟಾರ್ಟ್ ಆಗುತ್ತೆ. ಈ ಟೈಪ್ ಯಾವುದೇ ಆಟೋಗಳಲ್ಲಿ ಸಿಸ್ಟಮ್ ಇಲ್ಲ. ಟಿ ಸಿ ಡಿವಾಲ್ವ್ ಆದರೆ, ಪೀಸ್ ಆರಿಸಿದರೆ, ಯಾವುದೇ ರೀತಿಯ ಕಾರಣದಿಂದ ಒಂದು ಪೇಸ್ ಕಟ್ ಆದರೆ ಆಟೋಮೆಟಿಕ್ಕಾಗಿ ನಿಮ್ಮ ಮೋಟ್ರನ್ನು ವೈಂಡಿಂಗನ್ನು ಸೇಫ್ಟಿಯಾಗಿ ಉಳಿಸುತ್ತೆ. ಓಕೆನಾ? ಈ ಥರ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಾಗಿದ್ದರೆ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ನೋಡಿ, ಮತ್ತೊಂದು ಪೇಸನ್ನು ಕಟ್ ಮಾಡೋಣ, ಬೇರೆ ಪೇಸನ್ನು. ನೋಡಿ, ಓಕೆ, ಬಿಡ್ತಾ ಇದೆಯಾ? ಸರಿನಾ? ನಿಮ್ಮ ಮೋಟ್ರ್ ವೈಂಡಿಂಗ್ ಸೇಫ್ಟಿಯಾಗಿ ಉಳಿಸುತ್ತೆ. ನಾರ್ಮಲ್ ಆಟೋ ಅಲ್ಲ ಇದು, prevent with auto, prevent with auto. ಇಲ್ಲಿ ಡಯಾಗ್ರಾಮು ಕೂಡ ಕೊಟ್ಟಿದ್ದೀವಿ, ಕಾಣ್ತಾ ಇದೆಯಾ? ಡಯಾಗ್ರಾಮ್ ಕೂಡ ಕೊಂಟಿ ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀವಿ ನೋಡಿ. ಈ ಪ್ರಕಾರ ಜೋಡಿಸ್ಬೋದು. ಇಲ್ಲಾಂದರೆ ನಮ್ಮದು ಎಲ್ ಜೆ ಪವರ್ ಕಂಟ್ರೋಲ್ ಅಂತ ಬರೆದ್ರೆ ನಿಮ್ಗೆ ಯೂಟ್ಯೂಬ್ ಬರುತ್ತೆ. ಅಲ್ಲಿ ಬೇಕಾದರೂ ನೀವು ವಿಡಿಯೋ ನೋಡ್ಕೊಂಡ್ಬಿಟ್ಟು ವೈರಿಂಗ್ ಮಾಡ್ಕೋಬೋದು. Okay, thank you, thanks.